ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ವೇಮಗಲ್ ಕೈಗಾರಿಕಾ ಪ್ರದೇಶ ಫೇಸ್ 2 ನಲ್ಲಿ ವಿದೇಶದ ಪ್ರತಿಷ್ಠಿತ ಜಪಾನ್ ಮೂಲದ ಕೋನ್ ಎಕ್ಸ್ ಕೈಗಾರಿಕೆ ಪ್ರಾರಂಭೋತ್ಸವದ ಪ್ರಯುಕ್ತ ಗುದ್ದಲಿ ಪೂಜೆಯನ್ನು ಮಾಡುವ ಮೂಲಕ ಕರ್ನಾಟಕ ರಾಜ್ಯ ಕೈಗಾರಿಕಾ ಮಂತ್ರಿಗಳಾದ ಪಾಟೀಲ್ ರವರು ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ VR Sudarshan, Karnataka ಕೈಗಾರಿಕೆಗಳ ಅಭಿವೃದ್ಧಿ ಸಿಇಒ ಮೋಹನ್, ಕೋಲಾರ ಜಿಲ್ಲಾ ಕೈಗಾರಿಕಾ ನಿರ್ದೇಶಕರಾದ ರವಿಚಂದ್ರನ್, ನೂತನ ಕೈಗಾರಿಕೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಮೋಕಾಸ್ ವಿಕ್ಟರ್, ವೇಮಗಲ್ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶೇಷಾದ್ರಿಗೌಡ ಕೆಎನ್, ಉಪಾಧ್ಯಕ್ಷರಾದ ಸುಚೇಂದರ್, ಕಾರ್ಯದರ್ಶಿ YN Narayanaswamy, ಖಜಾಂಚಿ ಉರಿಗಿಲಿ ಮೋಹನ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕೈಗಾರಿಕೋದ್ಯಮಿಗಳ ಸಂಘದ ಅಧ್ಯಕ್ಷ ಅಮೇರಳ್ಳಿ ಚಲಪತಿ, ವೇಮಗಲ್ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ರೈತ ಸಂಘದ ಮುಖಂಡರುಗಳಾದ ಕಲ್ಲು ಮಂಜಲಿ ರಾಮು ಶಿವಣ್ಣ, ವೇಮಗಲ್ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ರೈತರು, ರೈತ ಮುಖಂಡರು ಸೇರಿದಂತೆ ಹಲವಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkataram, Punch TV news, Kolar.
Artificial intelligence will be part of a smartphone to heavy industry like yours. Everywhere they will play a role, including medical technology equipments, medical diagnosis also be very precise. So everywhere AI will play a major role. We have to be resilient to this. We have to be ready for this. Similar way, we are undoing with the fossil fuels. EV and hydrogen will replace the traditional fuels of automobile like diesel, petrol, as well as the power with solar, wind and other means of energy, which will replace coal to make a planet more greener again, which our elders had it before. ಈಗಾಗಲೇ 23 ವರ್ಷ ಹಿಂದೆ ಅವರು IT ಮತ್ತು ಡಿಜಿಟಲ್ ಸೊಲ್ಯೂಷನ್ಸ್ನಲ್ಲಿ ಇದ್ದಾರೆ. ಈಗ ಈ ಕ್ರೋನ್ಸ್ ಇದು ಬರೋದ್ರಿಂದ ಈಗ ನಿಮ್ಮ ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಉಳಿದ ಪಾನೀಯಗಳಿರ್ಬೋದು, ಈ ಎಲ್ಲದಕ್ಕೂ ಕೂಡ ಅವರು ತಮಗೆ ರಿಕ್ವೈರ್ಡ್ ಯಾವುದು ಸ್ಟ್ರೆಂಗ್ತ್ ಇದೆ, ಕೆಪಾಸಿಟಿ ಏನಿದೆ ಅಂದರೆ ಒಂದು ಮಿನಿಟಿಗೆ ಒಂದು 10,000 ಬಾಟ್ಲನ್ನು ಮಾಡ್ತಾರೆ, ಒಂದು ಮಿನಿಟಿಗೆ 1 ಲಕ್ಷ ಬಾಟಲ್ಸ್ ಮಾಡುವಂಥ ಕೆಪಾಸಿಟಿ ಅವ್ರಿಗೆ ಮಷಿನರೀಸ್ ಇದ್ದಾವೆ. ಅಲ್ಲಲ್ಲಿ ಇವತ್ತು ದಿವಸ ಅವ್ರಿಗೆ ರಿಕ್ವೈರ್ಡ್ ಏನು ಕೆಪಾಸಿಟಿ ಇದೆ, ಆ ಕೆಪಾಸಿಟಿ ತಕ್ಕಂತೆ ಇವತ್ತು ದಿವಸ ಅವರು ಮಾಡುವಂಥ ಒಂದು ಸಾಮರ್ಥ್ಯ ಇವತ್ತು ದಿವಸ ಕ್ರೋನ್ಸ್ಗಿದೆ. ಭಾಳ ಒಂದು ಅಚ್ಚುಕಟ್ಟಾದಂಥ ಒಂದು ಟೆಕ್ನಾಲಜಿ ಏನಿದೆ, ಭಾಳ ಶ್ರೇಷ್ಠ ಟೆಕ್ನಾಲಜಿ, ಭಾಳ ಒಂದು ಅಚ್ಚುಕಟ್ಟಾದಂಥ ಫ್ಯಾಕ್ಟ್ರಿ. ನಾನು ಭೇಟಿ ಇದ್ದಾಗ ಅವ್ರಿಗೆ ವಿನಂತಿಯನ್ನು ಮಾಡಿಕೊಂಡಿದ್ದೆ, ತಾವು ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬನ್ನಿ ಅಂತೇಳಿ. So on my request, when I visited your great place, you have been here to Karnataka. Welcome to Karnataka, and will assure you all support. My people, my farmers are very good people. So only request is this, and we are investing around 315 crores as the first phase, employing 550 people. ಒಂದೇ ನಾನು ತಮಗೆ ವಿನಂತಿ ಮಾಡ್ಕೋತೀನಿ, ಮೆರಿಟ್ ಆಧಾರ ಮೇಲೆ ತಾವು ವೇಮಗಲ್ ಸುತ್ತಮುತ್ತ ಈ ಏನೇನಿದೆಯಲ್ಲ, ಈ ಪಂಚಾಯತು ಅಥವಾ ಈ ಜಿಲ್ಲಾ ಪಂಚಾಯತು ಒಂದೇನು ಮಾಡ್ಕೊಡ್ತೀವಿ. ಅಲ್ಲಿ ಯಾರು ಅರ್ಹರಿದ್ದಾರೆ, ಅರ್ಹರಿದ್ದಾರೆ. ನಾವು ಯಾರೂ ವಸೂಲಿ ಮಾಡೋದಿಲ್ಲ. ಸುದರ್ಶನ್ ಅವರು ವಸೂಲಿ ಮಾಡಲ್ಲ, ಎಂ.ಬಿ. ಪಾಟೀಲ್ ಮಾಡಲ್ಲ. ಯಾರು ಅರ್ಹದಾರ ಯುವಕರು ಇರ್ತಾರೆ ಸರ್ ನಮಗೆ, ಅವರಿಗೆ ಉದ್ಯೋಗ ಸಿಕ್ಕರೆ ರೈತರಿಗೂ ಕೂಡ ನೆಮ್ಮದಿ ಸಿಗ್ತದೆ. ಅದರಲ್ಲಿ ಭೂಮಿ ಕಳ್ಕೊಂಡಂತ ರೈತರಿಗೆ ಪ್ರಾಶಸ್ತ್ಯ. I am requesting, we are employing on merit the local people here, particularly the farmers who have land losers, Kolar, whatever this day will say that area. So they will also feel happy being part because they have been given the land. Of course, we pay them the compensation, but it's very difficult for getting detached with the land, which are their hold from the ancestors' time. So I request ನೀವು ಅದಕ್ಕೆ ಲೋಕಲ್ ಎಂಪ್ಲಾಯ್ಮೆಂಟ್ ಆನ್ ಮೆರಿಟ್ ನೀವು ಇಂಟರ್ವ್ಯೂ ಮಾಡಿ, ಯಾರಿದ್ದಾರೆ ಅದರಲ್ಲಿ ಸೂಕ್ತಿದವ್ರನ್ನ ತಾವು ತಗೊಳ್ಕೊಳ್ಳಿ ಅಂತ ಅನ್ನೋದು ಒಂದು ವಿನಂತಿ. ಯಾಕಂದ್ರೆ ಅದು ನಿಮಗೂ ಕೂಡ ಅನುಕೂಲ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಎಂಪ್ಲಾಯ್ಮೆಂಟ್ ಇನ್ಸೆಂಟಿವ್ ಕೊಡೋದ್ರಲ್ಲಿ ಮಹಿಳಾ ಎಂಪ್ಲಾಯ್ಮೆಂಟ್ ಅಡಿಷನಲ್ ಇನ್ಸೆಂಟಿವ್ ಕೊಟ್ಟಿದ್ದೀವಿ. ಅದನ್ನು ಕೂಡ ನೀವು employment. I'm telling them that the new industrial policy, we are given incentives for employment and more employment incentive to women employment, to you, ma'am. Yes, it's for women, women empowerment there. ಈ ಭಾಗಕ್ಕೂ ಕೂಡ ಒಳ್ಳೇದಾಗೋ ರೀತಿಯಲ್ಲಿ ಮೆರಿಟ್ ಆಧಾರದ ಮೇಲೆ, ವಸೂಲಿ ಮೇಲೆ ಅಲ್ಲ, ರಾಜಕೀಯದ ಮೇಲೆ ಬೇಡ, ಮೆರಿಟ್ ಆಧಾರದ ಮೇಲೆ ಯಾರ್ಯಾರು ಸಮರ್ಥ ಇದ್ದಾರೆ ಅವರೆಲ್ಲರಿಗೂ ಕೂಡ ಉದ್ಯೋಗವನ್ನ ಕೊಡ್ಲಿಕ್ಕೆ ಕೂಡ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ.
ಇದನ್ನು ಗಾರ್ಲೆಂಡ್. ಬರ್ತೀನಿ, ಬರ್ತೀನಿ, ಬರ್ತೀನಿ. ಬಂದಿದ್ದಕ್ಕೆ once again thank you. So now may I request Mahesh ಅವರೇ, ಬಂದಿದ್ದಕ್ಕೆ ಬಹಳ ಬಹಳ ಸಂತೋಷ. Thank you so much.
0.2% increase in global sales, up to €3.9 billion in the first 9 months of the year 2024, and far above €5 billion in the whole year 2024. Krones has a long history in India, dating back to the mid-90s. After 30 years, we decided to establish a permanent production presence in India in order to create value closer to our customer. But why did we choose India? India is a country full of vitality and opportunity and has been shining brightly on the global economy stage over the past few decades. The Indian economy has continued to grow strongly in recent years with no end in sight, putting the subcontinent ahead of all the major world's economies. In addition, the Indian market offers significant advantages in sourcing of material and components.
The huge consumer market, the complete industrial chain, and the optimized business environment have always attracted us. Truly embodying the concepts of being business friendly, ensuring business stability, and promoting business prosperity, allowing us to put down roots here. In addition, all the construction partners have also provided significant support and will continue to offer their expertise to ensure the successful establishment of the factory at this location.
Sir, ನೀವು ಫೇಸ್ ಕಾಣ್ತಾ ಇಲ್ಲ
ಇವರೆಲ್ಲ ರೈತರು, ನಿಜವಾದ ಭೂಮಿ ಕಳ್ಕೊಂಡಿರೋಂಥ ರೈತರು ಇವರೆಲ್ಲ.
ಸ್ವಲ್ಪ ಕ್ರಾಸ್ ಆಗಿ ಮಾಡಿ. ನೀವು ಮುಂದೆ ಬನ್ನಿ ಸರ್. ಸರ್, ನೀವು ಬನ್ನಿ, ಮುಂದೆ ಬನ್ನಿ.
ಇಲ್ಲ, ಬನ್ನಿ.
ಇಲ್ಲಿ ಬನ್ನಿ.
ಅದರ ಮಠದಲ್ಲಿ ರಂಭಾಪುರಿ ಮಠ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಓಕೆ ಸರ್, ಹೊಸದಾಗಿ ಮಾಡ್ಕೊಂಡಿದ್ದಾರೆ.
ಸರ್.
ಒಳ್ಳೆ ಒಳ್ಳೆ ಒಳ್ಳೆ.
ಸರ್.
ಈಗ ಇನ್ನೊಂದು ಏನ್ ಮಾಡ್ತಾ ಇದೀವಿ ಈಗ. ಓವರಾಲ್ ಮ್ಯಾನುಫ್ಯಾಕ್ಚರ್ನಲ್ಲಿ ಕೂಡ ನಾವು ಯಾವ ರೀತಿ ಮುನ್ನಡೆಯಬೇಕು ಅಂತೇಳಿ 2 ದಿವಸ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಮಾಡಿ ಕರ್ನಾಟಕ ಎಲ್ಲ ರಂಗದಲ್ಲಿ ಕೇವಲ IT BT, aerospace and defence, electronics ಅಷ್ಟಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಕೂಡ ನೆಕ್ಸ್ಟ್ ಲೆವೆಲ್ ನಾವು ಯಾವ ರೀತಿ ಹೋಗಬೇಕು, ಆ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ 4.0 ಹೊಸ ಆಯಾಮಗಳು ಬರ್ತವೆ. ಈಗ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲನೂ ಕೂಡ ಒಳಗೊಂಡಿರ್ತದೆ. ಆಧುನಿಕ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಏನಾಗಬೇಕು, ನೆಟ್ ಜೀರೋ ಪಾರ್ಕ್ ಏನಾಗಬೇಕು, ಯಾಕಂದ್ರೆ ಈಗೆಲ್ಲನೂ ಕೂಡ ಗ್ರೀನ್ ಮ್ಯಾನುಫ್ಯಾಕ್ಚರಿಂಗ್ ಅಂತಾರೆ. ಅವೆಲ್ಲವನ್ನು ಕೂಡ ನಾವು ಗಣನೆಗೆ ಇಟ್ಕೊಂಡು ನಮ್ಮ ಇನ್ಸೆಂಟಿವ್ಸ್ ಕೂಡ ಕೊಡ್ತಾ ಇದ್ದೀವಿ. ಆ ವಿಷಯದಲ್ಲಿ ನಮ್ಮ ರೋಡ್ ಮ್ಯಾಪ್ ಬಹಳ ಸ್ಪಷ್ಟವಾಗಿ ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಕೂಡ ತಾವು ನೋಡಿದ್ದೀರಿ. ನಮ್ಮ ಥೀಮ್ ಏನಿತ್ತಂದ್ರೆ ರೀಇಮ್ಯಾಜಿನ್ ಗ್ರೋತ್, ಅಂದ್ರೆ ಪ್ರಗತಿಯ ಮರುಕಲ್ಪನೆ. ಅದು ಯಾವ ರೀತಿ ಇರಬೇಕಂದ್ರೆ ಟೆಕ್ ಡ್ರಿವನ್ ಇರಬೇಕು, ಗ್ರೀನ್ ಇರಬೇಕು, ಇನ್ಕ್ಲೂಸಿವ್ ಇರಬೇಕು ಮತ್ತು ಈಗ ಬದಲಾವಣೆ ಹೊಂದುವಂಥ ಸಂದರ್ಭದಲ್ಲಿ ರೆಸಿಲೆಂಟ್ ಆಗಿರ್ಬೇಕಂದ್ರೆ ಸದೃಢ ಆಗಿರಬೇಕು, ಅದಕ್ಕೆ ಅಡಾಪ್ಟ್ ಆಗುವಂಥದ್ದು ಇರಬೇಕು ಅನ್ನೋದನ್ನ ಮಾಡಿ. ನಮ್ಮ ಇಂಡಸ್ಟ್ರಿಯಲ್ ಸ್ಟ್ಯಾಟಿಸ್ಟಿಕ್ಸ್ ನಾವು ತಗೊಂಡಾಗ ಸಿ ಡಿ ಗ್ರೂಪ್ನಾಗ ಅವರು ನಾವು ಏನು ಕೇಳಿದೀವಿ ಅದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ. ಅದಲ್ಲದೆ ಎ ಮತ್ತು ಬಿ ಕ್ಯಾಟಗರಿ ನೀವು ಕೇಳಿರ್ಲಿಲ್ಲ. ಎ ಬಿ ಕ್ಯಾಟಗರಿ ಕೂಡ 65% ಇವತ್ತು ಉದ್ಯೋಗ ನಮ್ಮ ಕರ್ನಾಟಕ ಸಿಗ್ತಾ ಇದೆ. ನಾವು ಕೇಳೋಕ್ಕಿಂತ ಜಾಸ್ತಿ, ನಾವು ಬರೀ ಎರಡು ಗ್ರೂಪ್ನಲ್ಲಿ ಕೇಳಿದ್ವಿ, ನಾಲ್ಕು ಗ್ರೂಪ್ನಲ್ಲಿ ನಾವು ಕೇಳಿದ್ಕಿಂತ ಜಾಸ್ತಿ ಅದು ಸಿಗ್ತಾ ಇದೆ. ಅದನ್ನೊಂದು ಕಾಪಿ ನಿಮ್ಗೆ ಶೇರ್ ಮಾಡ್ತೀನಿ, ಅದನ್ನು ದಯವಿಟ್ಟು ಅದನ್ನು ನೋಡ್ಕೊಂಡ್ರೆ ನಿಮಗೆ ಅದು ಅರ್ಥ ಆಗ್ತದೆ. ಹೀಗಾಗಿ ಇನ್ನೂ ಅದನ್ನು ಬಲಪಡಿಸಬೇಕಾಗಿತ್ತು ನಮ್ಮ ಕರ್ತವ್ಯ ಇದೆ. ಅನೇಕ ಕಡೆ ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ. ಈಗಾಗಲೇ ಬಂದಾಗ ಒಂದು ಯಾವುದೋ ಒಂದು ಕಂಪ್ನಿ ನನ್ನ ಬಗ್ಗೆ ಹೇಳಿದರು. ಎಲ್ಲನೂ ಕೂಡ ಇಂಡಿವಿಜುವಲ್ ಕೆಲವೊಂದು ಇರ್ತವೆ, ಅದನ್ನು ಮಾಡಿ ಡೀಲ್ ಮಾಡ್ತೀವಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಎ, ಬಿ, ಸಿ, ಡಿ ನಾಲ್ಕು ಕೆಟಗರಿಯಲ್ಲಿ ಎಲ್ಲಿ ಅವರಿಗೆ ಒತ್ತಾಯ ಇಲ್ಲ ನಮ್ಮದು. ಅಲ್ಲಿನೂ ಕೂಡ 65% ಕನ್ನಡಿಗರು ಸಿಗ್ತಾ ಇದೆ. ಎ ಕ್ಲಾಸ್ನಲ್ಲಿ, ಟಾಪ್ನಲ್ಲಿ ಕೂಡ ನಮಗೆ 60-65% ಸಿಗ್ತಾ ಇದೆ. ಹೀಗಾಗಿ ಅದನ್ನ ನಿಮಗೆ ಶೇರ್ ಮಾಡಿದರೆ ಬಹುಶಃ ಅದು ನಿಮಗೆ ಒಂದು ಸ್ಪಷ್ಟವಾದಂಥ ಚಿತ್ರಣ ನಿಮ್ಗೆ ಗೊತ್ತಾಗುತ್ತೆ.